ನಮಸ್ಕಾರಗಳು. ನಾನು ಈ ದಿನ ಗಣಿತದ ಒಂದು ಕಲಿಕೋಪಕರಣದ ಬಗ್ಗೆ ವಿವರಿಸ್ತಾ ಹೋಗ್ತೇನೆ. ಈ ಒಂದು ಗಣಿತದ ಕಲಿಕೋಪಕರಣ ಪ್ರಾಥಮಿಕ ಮತ್ತು ಪೂರ್ವ ಪ್ರಾಥಮಿಕ ಹಂತದ ಮಕ್ಕಳಿಗೆ ಉಪಯೋಗಕ್ಕೆ ಬರ್ತದೆ. ಹಾಗಾದರೆ ನೋಡೋಣ ಬನ್ನಿ, ಇದರಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ಈ ರೀತಿ ನಾನು ಇಲ್ಲಿ ಬರಿತಾ ಹೋಗಿದ್ದೇನೆ. ಈಗ ತೋರಿಸ್ತಾ ಹೋಗ್ತೇನೆ. ಮೊದಲಿಗೆ ಸಂಖ್ಯೆಗಳ ಬಗ್ಗೆ, ಸಂಖ್ಯೆಗಳ ಒಂದು ಚಾರ್ಟನ್ನು ರೆಡಿ ಮಾಡಿದ್ದೀನಿ. 1ರಿಂದ 100ರವರೆಗೆ ಇರ್ತಕ್ಕಂತಹ ಸಂಖ್ಯೆಗಳನ್ನು ಒಂದು ಚಾರ್ಟಲ್ಲಿ ಬರೆದಿಟ್ಕೊಂಡಿದ್ದೀನಿ. ಮಕ್ಕಳಿಗೆ ಈ ಸಂಖ್ಯೆಗಳನ್ನು ಹೇಳಿಸ್ತಾ ಹೋಗಬಹುದು. ಹಾಗೆ ಈ ಸಂಖ್ಯೆಗಳು ಬಂದಾಗ ತದನಂತರ ಏನಪ್ಪ ಬರುತ್ತೆ ಅಂತಂದರೆ ಸಮಸಂಖ್ಯೆಗಳು ಮತ್ತು ಬೆಸ ಸಂಖ್ಯೆಗಳು. ಮಗುವಿಗೆ ಯಾವುದು ಸಮಸಂಖ್ಯೆ, ಯಾವುದು ಬೆಸ ಸಂಖ್ಯೆ ಅನ್ನೋದನ್ನು ಸುಲಭವಾಗಿ ಗುರುತಿಸ್ಬೋದು ಈ ಒಂದು ಮಾದರಿಯಿಂದ. ಈ ಮಾದರಿಯನ್ನು ನಾನು ಈ ರೀತಿ ಮಾಡಿದ್ದೀನಿ. ಈ ರೀತಿ ಚಾರ್ಟ್ ಮೇಲೆ ಈ ಒಂದು ಮಾದರಿಯನ್ನು ಇಟ್ಟಾಗ ಸಮಸಂಖ್ಯೆಗಳು ಕಾಣಿಸ್ತಾ ಹೋಗುತ್ತೆ. ಈವನ್ ನಂಬರ್ಸ್ ಅಂತೀವಿ ನೋಡಿ, 2, 4, 6, 8, 10. ಇದೇ ರೀತಿ 1ರಿಂದ 100ರವರೆಗೆ ಇರ್ತಕ್ಕಂತಹ ಎಲ್ಲ ಸಮಸಂಖ್ಯೆಗಳು ಈ ಒಂದು ಮಾಡೆಲಲ್ಲಿ ನಾವು ಗುರುತಿಸಬಹುದು. ಮಕ್ಕಳು ಈಸಿಯಾಗಿ ಇದನ್ನು ಗುರುತಿಸ್ತಾರೆ. ತದನಂತರ ಬೆಸ ಸಂಖ್ಯೆಗಳನ್ನು ನೋಡೋಣ. ಇದೇ ಚಾರ್ಟಲ್ಲಿ ಬೆಸ ಸಂಖ್ಯೆಗಳ ಮಾಡೆಲ್ ಈ ರೀತಿ ಮಾಡ್ಕೊಂಡಿದ್ದೇನೆ. ಈ ಚಾರ್ಟ್ ಮೇಲೆ ಈ ಬೆಸ ಸಂಖ್ಯೆಯ ಮಾದರಿಯನ್ನು ಇಟ್ಟಾಗ ನಮಗೆ ಕಾಣಿಸ್ತಾ ಇರ್ತಕ್ಕಂಥದ್ದು ಬರೀ ಬೆಸ ಸಂಖ್ಯೆಗಳೇ. ನೋಡಿ, 1, 3, 5, 7, 9, ಇದೇ ರೀತಿ 1ರಿಂದ 100ರವರೆಗೆ ಬೆಸ ಸಂಖ್ಯೆಗಳು ಈ ಮಾಡೆಲಲ್ಲಿ ನಾವು ನೋಡಬಹುದು. ಮಕ್ಕಳು ಸುಲಭವಾಗಿ ಇದನ್ನು ಐಡೆಂಟಿಫೈ ಮಾಡ್ತಾರೆ. ನಂತರ ಈ ಒಂದು ಚಾರ್ಟಲ್ಲಿ ಚಿಕ್ಕದು ದೊಡ್ಡದು, ಗ್ರೇಟರ್ ಲೆಸ್ಸರ್ ನಂಬರನ್ನು ನಾವು ನೋಡಬಹುದು. ಈಗ ನಾನು 45ರಲ್ಲಿ ಇಟ್ಕೊಂಡಿದ್ದೀನಿ. ಈ ನಂಬರ್ ಮೇಲೆ 45ಕ್ಕಿಂತ ದೊಡ್ಡದು ಅಂತಂದರೆ ಈ ಕಡೆಗೆ 55 ನಂಬರ್ ಇದೆ. ಸೊ ಎಡಭಾಗಕ್ಕೆ ಬಂದರೆ ಚಿಕ್ಕ ನಂಬರ್ ಸಿಗ್ತದೆ, 35. ಈ ರೀತಿ ನೀವು ಯಾವುದೇ ನಂಬರ್ ಮೇಲೆ ಇಟ್ಕೊಂಡ್ರೆ ಆ ನಂಬರ್ಗೆ ನಂತರ ದೊಡ್ಡದು ಯಾವುದು, ಚಿಕ್ಕದು ಯಾವುದು ಅನ್ನೋದನ್ನು ತೋರಿಸ್ಲಿಕ್ಕೆ ಈ ಒಂದು ಮಾಡೆಲನ್ನು ನಾವು ಯೂಸ್ ಮಾಡಬಹುದು. ನಂತರ ಇದೇ ಒಂದು ಚಾರ್ಟಲ್ಲಿ ನಾವು ಹಿಂದೆ ಮತ್ತು ಮುಂದಿನ ನಂಬರು ಈ ರೀತಿಯ ಒಂದು ಮಾಡೆಲಲ್ಲಿ ನಾನು ನೋಡಿ 44ರ ಮೇಲೆ ಇಟ್ಟಿದ್ದೇನೆ. ಇದರ ಹಿಂದಿನ ನಂಬರು 43, ಇದರ ಮುಂದೆ ಇರ್ತಕ್ಕಂತಹ ನಂಬರು 44ರ ಮುಂದೆ 45 ಇದೆ. ಹೀಗೆ ಹಿಂದೆ ಮತ್ತು ಮುಂದೆ ಇರ್ತಕ್ಕಂತಹ ನಂಬರನ್ನು ಕೂಡ ಮಕ್ಕಳು ಸುಲಭವಾಗಿ ನೆನ್ಪಿಟ್ಕೋತಾರೆ ಈ ಒಂದು ಮಾದರಿಯನ್ನು ಬಳಸೋದ್ರಿಂದ. ನಂತರ ಸಂಕಲನ. ಸಂಕಲನ ಅಂದರೆ ಕೂಡೋದು. ಕೂಡೋದನ್ನು ಏನಾದರೂ ಮಕ್ಕಳಿಗೆ ಕಲಿಸೋದಾದರೆ ಈ ರೀತಿಯ ಸಂಕಲನದ ಒಂದು ಮಾಯಾ ಚೌಕತ್ತು ಥರ ಮಾಡಿದ್ದೇನೆ. 2 ಇಂಟು 2ರ ಶ್ರೇಣಿಯ ಒಂದು ಮಾದರಿ ಇದು. ಇಲ್ಲಿ ಡಯಾಗನಲ್ ಅಂದರೆ ಕರ್ಣ ಅಂತ ಏನು ಹೇಳ್ತೀವಿ, ಕರ್ಣದಲ್ಲಿ ಇರ್ತಕ್ಕಂತಹ ಸಂಖ್ಯೆಗಳ ಮೊತ್ತ ಸಮನಾಗಿರ್ತದೆ. 44, 55 ಈ ಎರಡರ ಮೊತ್ತವನ್ನು ನಾವು ಮಾಡಿದಾಗ 99. ಹಾಗೆ ಈ ಕಡೆ ಕರ್ಣ 54, 45 ಕೂಡಿದಾಗ 99 ಬರುತ್ತೆ. ಹೀಗೆ ಈ ಒಂದು ಮಾದರಿಯನ್ನು ಕೂಡ ನಾವು ಬಳಸ್ಬೋದು. ನೀವು ಯಾವುದೇ 2 ಇಂಟು 2ರ ಶ್ರೇಣಿ ಇಟ್ಕೊಂಡು ಅದ್ರ ಮೇಲಿಟ್ಟರೆ ಕರ್ಣಗಳ ಮೊತ್ತ ಸಮನಾಗಿರ್ತದೆ ಅನ್ನೋದಕ್ಕೆ ಒಂದು ಮಾದರಿ ಇದು. ಅದೇ ರೀತಿ ಇದೊಂದು ಮಾದರಿ ಮಾಡ್ಕೊಂಡಿದ್ದೇನೆ. ಇದು ಕೂಡ ಅಷ್ಟೇ, ಕರ್ಣಗಳ ಮೊತ್ತ ಸಮನಾಗಿರ್ತಕ್ಕಂಥದ್ದು. ಸಂಕಲನ ಮಾಡಿಸ್ಬೋದು ಮಕ್ಕಳಿಗೆ, ಅಡಿಷನ್ ಮಾಡ್ತಕ್ಕಂಥದ್ದು. ಈ ಕರ್ಣಗಳ ಮೊತ್ತ ಈ ಕರ್ಣಗಳ ಮೊತ್ತಕ್ಕೆ ಸಮನಾಗಿರ್ತದೆ ಅನ್ನೋದನ್ನು ಇದೊಂದು ಮಾದರಿಯನ್ನು ಕೂಡ ನಾವು ಮಕ್ಕಳಿಗೆ ಮಾಡಿಸ್ಬೋದು. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಅಂತ ಅಂದರೆ ಈ ಒಂದು ಸಂಖ್ಯೆಗಳ ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮ, ascending order and descending order ಅಂತೀವಿ. ನೋಡಿ, ಈ ರೀತಿ ಡಯಾಗನಲಲ್ಲಿ ನಾನು ಆರೋ ಮಾರ್ಕ್ ಹೇಗೆ ತೋರಿಸಿದ್ದೀನಿ, ಹೀಗೆ ಬಂದರೆ ಸಂಖ್ಯೆಗಳು ಏರಿಕೆ ಕ್ರಮದಲ್ಲಿದ್ದಾವೆ, ಚಿಕ್ಕದರಿಂದ, ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆ. ಹಾಗೆ ಈ ಆರೋ ಮಾರ್ಕ್ ಈ ಕಡೆ ನೋಡಿದಾಗ ಇಲ್ಲಿಂದ 78, 67 ಅಂದರೆ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಗೆ ಹೋದರೆ ಇದನ್ನು ಇಳಿಕೆ ಕ್ರಮ, ಡಿಸೆಂಡಿಂಗ್ ಆರ್ಡರ್ ಅಂತೀವಿ. ಸೊ ಒಂದೇ ಒಂದು ಈ 1ರಿಂದ 100ರವರೆಗೆ ಇರ್ತಕ್ಕಂತಹ ಸಂಖ್ಯೆಗಳ ಚಾರ್ಟನ್ನು ಉಪಯೋಗಿಸಿ ಇಷ್ಟೆಲ್ಲ ಮಾದರಿಗಳನ್ನು ನಾವು ಚಿಕ್ಕ ಮಕ್ಕಳಿಗೆ, ಅಂದರೆ ಪ್ರಾಥಮಿಕ ಮತ್ತು ಪೂರ್ವ ಪ್ರಾಥಮಿಕ ಹಂತದ ಮಕ್ಕಳಿಗೆ ನಾವು ತೋರಿಸಬಹುದು. ಸುಲಭವಾಗಿ ಮಕ್ಕಳು ಗ್ರಹಿಸ್ತಾರೆ ಅಂತ ನಾನಾದರೂ ಭಾವಿಸ್ತೇನೆ. ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ಈ ಗಣಿತದ ಪರಿಕಲ್ಪನೆಗಳ ಒಂದು ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.